ಪಡ್ಡು ಅಥವಾ ಗುಂಡು ಪಂಗಲ ಮೊದಲಿಗೆ ಮಾಡಲು ಹಿಟ್ಟು ನಾಲ್ಕು ಅಕ್ಕಿಗೆ ಒಂದು ಉದ್ದಿನಬೇಳೆ, ಸ್ವಲ್ಪ ಮೆಂತೆ. ಈ ಹಿಟ್ಟು ಸೇಮ್ ದೋಸೆ ಹಿಟ್ಟು ಇದು ಸೇಮ್ ಆಗಿದೆ. ಈ ಹಿಟ್ಟಿನ ವೀಡಿಯೋನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ. ಇವಾಗ ದೋಸೆ ಹಿಟ್ಟು ನನಗೆ ಸ್ವಲ್ಪ ಕಮ್ಮಿ ಅನ್ನಿಸ್ತಾ ಇದೆ, ಹಾಗಾಗಿ ಸ್ವಲ್ಪ ಅಕ್ಕಿ ಹಿಟ್ಟಿಗೆ ನೀರು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಬಿಟ್ಟು ಈ ಹಿಟ್ಟಿಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಪಡ್ಡು ಹಿಟ್ಟನ್ನು ಜಾಸ್ತಿ ಮಾಡ್ಕೊತಾ ಇದ್ದೀನಿ. ಇವಾಗ ಎಕ್ಸ್ಟ್ರಾ ಹಿಟ್ಟಿಗೆ ಮಾತ್ರ ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ದೋಸೆ ಹಿಟ್ಟಲ್ಲಿ ಉಪ್ಪಿರೋದ್ರಿಂದ ನೋಡಿಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈ ಅದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸಣ್ಣಗೆ ಹೆಚ್ಚಿರುವಂಥ ಆನಿಯನ್ ಸ್ವಲ್ಪ ಜಾಸ್ತಿ ಹಾಕಿದರೆ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಕ್ಯಾರೆಟನ್ನು ತುರಿದು ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಉದ್ದಿನಬೇಳೆ, ಕರಿಬೇವಿನ ಪುಡಿ ಆದ್ರೂ ಆ್ಯಡ್ ಮಾಡ್ಕೋಬೋದು. ಕಂದು ಬಣ್ಣ ಬಂದ ನಂತರ ಹಸಿಮೆಣ್ಸಿನ್ಕಾಯಿ ಪ್ಯಾ ಪೇಸ್ಟನ್ನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ಹಸಿಮೆಣ್ಸಿನ್ಕಾಯಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಆ್ಯಡ್ ಮಾಡ್ಕೋಬೋದು. ಒಲೆ ಆಫ್ ಮಾಡಿದ ನಂತರ ಆ ಎಣ್ಣೆ ಬಿಸಿ ಇರುತ್ತಲ್ವ, ಅದಕ್ಕೆ ಚೆನ್ನಾಗಿ ಫ್ರೈ ಆಗುತ್ತೆ. ಇವಾಗ ಇದನ್ನು ಹಿಟ್ಟಿಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಸೋಡಾ ಪುಡಿ, ಎಕ್ಸ್ಟ್ರಾ ಹಿಟ್ಟಿಗೆ ಮಾತ್ರ ಸೋಡಾ ಪುಡಿ. ಆಲ್ರೆಡಿ ದೋಸೆ ಹಿಟ್ಟಲ್ಲಿ ಸೋಡಾ ಪುಡಿ ಇರೋದ್ರಿಂದ ಸ್ವಲ್ಪ ಮಾತ್ರ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪಡ್ಡು ಹಿಟ್ಟನ್ನು ಈ ಅದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಪಡ್ಡು ಹಂಚು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು, ಜೋರಿಟ್ಟಿರಬೇಕು. ನಾನು ಒಂದು ಉಕ್ಕಿನ ಹಂಚು ತೊಗೊಂಡಿದ್ದೀನಿ, ಒಂದು ಸಿಲ್ವರ್ ಹಂಚು ತೊಗೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ನಾನ್ ಸ್ಟಿಕ್ ತೊಗೋಬೇಡಿ, ಅದು ಕೆಳಗೆ ಮಾತ್ರ ಆಗುತ್ತೆ, ಎಲ್ಲ ಒಳಗಡೆ ಇಟ್ಟಿಟ್ಟಿರುತ್ತೆ. ಫಸ್ಟಿಗೆ ಹಾಕಬೇಕಾದ್ರೆ ಒಲೆ ಜೋರು ಇಟ್ಬಿಟ್ಟು ನಮಗೆ ಯಾವ ಸೈಜು ಅಂದರೆ ನಮಗೆ ಸಣ್ಣ ಸೈಜು ಬೇಕಂದರೆ ಹಿಟ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು. ನಮಗೆ ಇಲ್ಲ ದಪ್ಪ ದಪ್ಪ ದೊಡ್ಡದಾಗಿರಬೇಕು ಅಂತಂದರೆ ಆ ಹೋಲ್ ಎಷ್ಟಿರುತ್ತೆ ಅದ್ರ ತುಂಬ ತುಂಬ ಹಿಟ್ಟನ್ನು ಹಾಕ್ಕೊತ ಹೋಗಬೇಕು. ಫಸ್ಟಿಗೆ ಮಾತ್ರ ಜೋರಿಟ್ಟಬೇಕು. ಎಲ್ಲ ಹಿಟ್ಟು ಹಾಕಿದ ನಂತರ ಸಣ್ಣ ಉರಿ ಇಡಬೇಕು, ಇಲ್ಲಾಂದರೆ ಕೆಳಗಡೆ ಮಾತ್ರ ಬೇಗ ಕೆಂಪುಗೆ ಅಥವಾ ಸೀದೋಗ್ಬಿಡುತ್ತೆ, ಒಳಗಡೆ ಹಿಟ್ಟಿಟ್ಟಿರುತ್ತೆ. ಈ ರೀತಿ ಮಾಡೋದ್ರಿಂದ ಚೆನ್ನಾಗಿ ಒಳಗಡೆ ಎಲ್ಲ ಬೇಯುತ್ತೆ. ಇವಾಗ ಇದು ಚೆನ್ನಾಗಿ ಡ್ರೈ ಆಗಿದೆ, ಕಲರ್ ಚೇಂಜ್ ಆಗಿದೆ, ಸುತ್ತಲೂ ಒಲೆ ಕಂದು ಬಣ್ಣ ಬಂದಿದೆ. ಸೊ ಹಾಗಾಗಿ ಕೆಳಗಡೆ ಬೆಂದಿದೆ ಅಂತ ಅರ್ಥ ಆಗುತ್ತೆ. ಇವಾಗ ಪಡ್ಡು ಸೌಟ್ ಚಲಾಕಿ ಅದರಿಂದಾದರೂ ಅಥವಾ ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಇದನ್ನೆಲ್ಲ ಕೆಳ ಸುತ್ತಲೇ ಫಸ್ಟು ಫ್ರೀ ಮಾಡ್ಕೋಬೇಕು ಸ್ಪೇಸನ್ನ. ಆ ನಂತರ ಇದನ್ನು ಉಲ್ಟಾ ಹಾಕ್ಬಿಟ್ಟು ಎರಡು ಕಡೆ ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ಅದನ್ನು ಚೆನ್ನಾಗಿ ಸುಟ್ಕೋಬೇಕು. ಉಲ್ಟಾ ಹಾಕಿದ ನಂತರ ಮತ್ತೆ ಒಲೆ ಜೋರಿಟ್ಕೋಬೇಕು. ಈ ಸಿಲ್ವರ್ ಹಂಚಿಗೆ ಅಷ್ಟೇನು ಬೇಕಾಗಲ್ಲ, ಸ್ವಲ್ಪ ಉರಿ ಕಮ್ಮಿ ಇಟ್ಕೊಂಡು ಬಿಟ್ಟರೆ ಆಗೋಯ್ತು. ಫಸ್ಟಿಗೆ ಮಾತ್ರ ಜೋರು ಇಟ್ಕೊಂಡಿರಬೇಕು, ಆಮೇಲೆ ಸಣ್ಣ ಇಟ್ಕೊಂಡು ಹಾಕಬೇಕು, ಇಲ್ಲಾಂದರೆ ಬೇಗ ಸೀದೋಗ್ಬಿಡುತ್ತೆ. ಇವಾಗ ಇದನ್ನು ಅಷ್ಟೇ ಎರಡು ಕಡೆ ಚೆನ್ನಾಗಿ ಬೇಯಬೇಕಂತ ಹೇಳ್ಬಿಟ್ಟು ಉಲ್ಟಾ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡ್ತಾ ಇದ್ದೀರಾ, ಎರಡು ಅಂಚಲ್ಲಿ ತುಂಬ ಕ್ರಿಸ್ಪಿ ಆದಂಥ ಕಂದು ಬಣ್ಣ ಬಂದಿರುವಂಥ ಪಡ್ಡು ರೆಡಿಯಾಗಿದೆ. ಇವಾಗ ಇದನ್ನು ನಾನು ಒಂದು ಸರ್ವಿಸ್ ಬೌಲಿಗೆ ತೊಗೊತಾ ಇದ್ದೀನಿ. ಇದರಲ್ಲಿ ತುಂಬ ಸೋ ಮೆನಿ ವೆರೈಟೀಸ್ ಮಾಡ್ಕೋಬೋದು. ಇದು ಸಪ್ಪನ್ ಸಾಂಬಾರು ಅಂತ ಹೇಳ್ತೀವಿ, ಅದರ ಜೊತೆಗೆ ಡಿಪ್ ಮಾಡಿಕೊಂಡು ತಿನ್ಬೋದು. ಇದು ಚೆನ್ನಾಗಿ ರೋಸ್ಟೆಡ್ ಮಾಡಿಕೊಂಡು ಇದನ್ನು ಮಂಚೂರಿ ಆದರೂ ಮಾಡ್ಕೋಬೋದು, ಟೇಸ್ಟಿಯಾಗಿರುತ್ತೆ.
ಇದರ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ಕೊಬ್ಬರಿ ಚಟ್ನಿ ಅಥವಾ ಶೇಂಗಾ ಚಟ್ನಿ, ಇಲ್ಲ ಅಂತಂದ್ರೆಗಿನ ಸ್ವಲ್ಪ ಕೊಬ್ಬರಿ ಪುಡಿ ಇರುತ್ತಲ್ವ, ಅದಕ್ಕೆ ತುಪ್ಪ ಆ್ಯಡ್ ಮಾಡಿಕೊಂಡು ಸ ಚಟ್ನಿ ಜೊತೆಗೆ ನಂಚ್ಕೊಂಡು ತಿಂದರೆ ಅದನ್ನು ತುಂಬ ಟೇಸ್ಟಿಯಾಗಿರುತ್ತೆ. ಅಸಲು ಯಾವುದೂ ಇಲ್ಲ ಅಂದರೂ ಪರವಾಗಿಲ್ಲ, ಇದರಲ್ಲಿ ಉಪ್ಪು ಖಾರ ಎಲ್ಲ ಇರುವುದರಿಂದ ಬರೆಯೋದನ್ನು ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಬೆಸ್ಟ್ ಕಾಂಬಿನೇಷನ್ ಜೊತೆಗೆ ರೆಡಿ ಟು ಈಟ್ ಪಡ್ಡು.